ಯಾವುದೇ ರೋಡಲ್ಲಿ, ಮೇನ್ ರೋಡ್ನಲ್ಲಿ it is compulsory should take licence.
Om Mahalakshmi ವಿದ್ಮಹೇ ವಿಷ್ಣುಪತ್ನಿ ತನ್ನೋ ಲಕ್ಷ್ಮೀಂ ಪ್ರಚೋದಯಾತ್. ದೇವತಾಯ ನಮಃ ಪತ್ರಷ್ಪಾಭ್ಯಾಮಿ ವೃಕ್ಷಾನ್ ಧಾರಯಾಮಿ ಪತ್ರಷ್ಪಾಭ್ಯಾಮಿ ಉದಾಯ ಭಾರವಂದೋ ವೃಕ್ಷಾನ್ ಧಾರಯಾಮಿ.
ಯಾವಾಗ ಕಂಪ್ಲೀಷನ್ನು? ಬೇಗ ಮುಗಿಸಿ, ಎಲ್ಲ ಬಾಕಿ ಹಾಕಿ, ಮೊದಲು ನೀವು ಹಾಕಿ, ಆಮೇಲೆ ಹಾಕಿ. ಸುಮ್ಮನೆ ಇಟ್ಕೊಳ್ಳೋಣ.
ಓಂ ಧ್ರುವಂತೆ ರಾಜ ವೃಣಾರ್ವಂತೆ ಓಂ ಧ್ರುವಂತೆ ರಾಜ ವೃಣಾರ್ವಂತೆ ಬೃಹಸ್ಪತಿ. ಓಂ.
ಒಂದು ಇವತ್ತು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಇದು ಕೇವಲ ಕಟ್ಟಡ ಸುಮಾರು 3.75 ಕೋಟಿ ಅಥವಾ 4 ಕೋಟಿಗೆ ಒಂದು ಕಟ್ಟಡವನ್ನು ಕಟ್ತೀವಿ ಅಂತಕ್ಕಂಥದ್ದಲ್ಲ. ಈ ವಿದ್ಯುತ್ತಿನ ಸಮಸ್ಯೆನ ಬಗೆಹರಿಸಬೇಕಾದಾಗ ಏನೆಲ್ಲ ಆಯಿತು ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ಬಹುಶಃ ವಿದ್ಯುತ್ತು ಅಂದರೆ ಹೇಳಿದ್ರೆ ಹೆಂಗೆ ಅಂದರೆ, ಮನುಷ್ಯನಿಗೆ ಯಾವ ರೀತಿಯಾಗಿ ನರ ನಾಳೆ ಇರ್ತದೋ ಅದೇ ರೀತಿಯಾಗಿ ವಿದ್ಯುತ್ ಶಕ್ತಿನೂ ರಾಜ್ಯಕ್ಕೆ, ಒಂದು ದೇಶಕ್ಕೆ. ಈ ವಿದ್ಯುತ್ ಶಕ್ತಿಯನ್ನು ಮಾಡಬೇಕಾದಾಗ, ಅದನ್ನು ವಿದ್ಯುತ್ ಶಕ್ತಿಯನ್ನು ಪ್ರಯೋಜನ ಪಡಿಬೇಕಾದಾಗ ಸ್ಟೇಷನ್ಗಳು ಅನಿವಾರ್ಯ. ಸ್ಟೇಷನ್ ಅನಿವಾರ್ಯ ಅಂತ ಅಂದಾಗ ನಾನು ಫಸ್ಟ್ 2008ರಲ್ಲಿ ನಾನು ಈ ಕ್ಷೇತ್ರಕ್ಕೆ ಶಾಸಕನಾಗಿ ಬಂದಾಗ, ಆದರೆ ಅದಕ್ಕೆ ಮುಂಚೆ ನಾನು ಕಳ್ಳಂಬೆಳ್ಳ ಕ್ಷೇತ್ರ ಅಂದರೆ ಸಿರಾ ತಾಲೂಕಿನಲ್ಲೇ ಇದ್ದೆ, ಈ ಭಾಗಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ನಾನು ಬಂದು ಮೊದಲನೇ ಕೆಲಸ ಮಾಡಿದ್ದು ಅಂತ ಹೇಳಿದ್ರೆ 220 KVA station, 220 KVA station ಬೇಕಾ ಅಂತಕ್ಕಂಥ ಪ್ರಶ್ನೆ ಇತ್ತು ಅವಾಗ. ನಾನು ಹೇಳಿದೆ, ಯಾವುದೇ ಕಾರಣದಲ್ಲೂ ಕೂಡ ಅದು ಬೇಕು, ಅದು ನಮ್ಮ ಮುಂದಿನ ಅಭಿವೃದ್ಧಿಗೆ ಬುನಾದಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೆ. ಅಧಿಕಾರಿಗಳು ಯಾರೂ ಒಪ್ತಿರಲಿಲ್ಲ. ಆದರೆ ನಾನು ಒತ್ತಾಯವನ್ನು ಮಾಡಿ, ನಾನು ಆವಾಗ ವಿರೋಧ ಪಕ್ಷದ ಉಪನಾಯಕನಾಗಿ ಅದನ್ನು ನಾನು ಒತ್ತಡವನ್ನು ತರುವಂಥ ಕೆಲಸವನ್ನು ಮಾಡಿ ಮಂಜೂರಾತಿಯನ್ನು ಮಾಡಿಸಿದ್ವಿ. 220 KVA station ಜಮೀನು ಬೇಕು, ಎಲ್ಲಿ ತರೋದು? ಅವರು ವಿಶೇಷವಾಗಿ ಪುಕ್ಕಟ್ಟೆ ಕೊಡಬೇಕು ಅಂತಾರೆ ಬೋರ್ಡ್ನವರು. ನಾವು ಎಲ್ಲಿ ಅಂದರೆ 2-3 ಜಾಗ ನೋಡಿದ್ವಿ, 2-3 ಜಾಗ ನೋಡಿದ್ವಿ, ಎಲ್ಲಿನೂ ಸರಿಯಾಗಲಿಲ್ಲ. ಅಂತಿಮವಾಗಿ ಒಂದು ಜಾಗವನ್ನು ಏನೋ ಕಾಜಿನ್ಯಾಯ ಮಾಡಿ, ವ್ಯಾಜ್ಯ ಇತ್ತು, ಕೋರ್ಟಲ್ಲಿತ್ತು, ಅದನ್ನೆಲ್ಲದೂ ಕೂಡ ಸರಿಪಡಿಸುವಂಥ ಕೆಲಸ ಮಾಡಿ 220 KVA ಸ್ಟೇಷನನ್ನು ಮಾಡಿದ್ವಿ. ಅದು ಮಾಡಿ 2 ಟ್ರಾನ್ಸ್ಫಾರ್ಮರ್, 2 MVA, ಎಂತ ಎಷ್ಟು MVA?
ಅಲ್ಲಪ್ಪ, 2 MVA transformers 2 ಇರೋದು, ಒಂದು ಟ್ರಾನ್ಸ್ಫರ್ ಹಾಕಿತ್ತು. ಈಗ ಅದು ಹಾಕಿದ ಮೇಲೆ ಇನ್ನೊಂದು ಟ್ರಾನ್ಸ್ಫಾರ್ಮರ್ ಹಾಕಬೇಕು ಅಂತ ಒತ್ತಾಯ ಮಾಡಿದೆ. 2 ಟ್ರಾನ್ಸ್ಫಾರ್ಮರ್ ಬಂದ ಮೇಲೆ ಇದು ಒಂದು ಇಡೀ ಒಂದು ಸಂದೇಶ ಹೋಯ್ತು ಕೈಗಾರಿಕೋದ್ಯಮಿಗಳಿಗೆ, ಬಂಡವಾಳಶಾಹಿಗಳಿಗೆ. ಸಿರಾದಲ್ಲಿ ಯಾವುದೇ ಕೈಗಾರಿಕೆಗಳು ಮಾಡಿದ್ರು ಕೂಡ ಉಳಿತವೆ ಅಂತಕ್ಕಂಥ ಸಂದೇಶ ಹೋಯ್ತು. ಆ ಸಂದೇಶದ ಹಿನ್ನೆಲೆಯಲ್ಲಿ ನಾವೇನು ಮಾಡಿದೆ, ಅದನ್ನು ಇಲ್ಲಿ ಎಷ್ಟು ಸ್ಟೇಷನ್ಗಳು, ಸುಮಾರು 4 ಉಪ ಸ್ಟೇಷನ್ಗಳು, ಒಂದು ಇಲ್ಲಿ ತಾಳಗುಂದ, ಇನ್ನೊಂದು KDB ಒಳಗೆ, KDBನಲ್ಲೇ ಒಳಗೆ ಇಂಡಸ್ಟ್ರೀಸ್ಗೆ ಮಾತ್ರ ಸೀಮಿತವಾಗಿ ಒಂದು ಸ್ಟೇಷನ್ನು, ಮತ್ತು ಇಲ್ಲಿ ಒಂದು ಮದ್ಲೂರ್ ಹತ್ರ ಒಂದು, ಬರ್ಗೂರ್ ಹತ್ರ ಒಂದು, ಆಮೇಲೆ ದೊಡ್ಡ ಅಗ್ರಹಾರದ ಹತ್ರ ಒಂದು. ನಮ್ಮ ಇದು ಸ್ಟೇಷನ್ ಅಂದರೆ ಕಳ್ಳಂಬೆಳ್ಳ ಸ್ಟೇಷನ್ನು. ನಾನು ಕಳ್ಳಂಬೆಳ್ಳ ಶಾಸಕನಾಗಿದ್ದಾಗಲೇ ನಾನು ಅದೊಂದು ಶ್ರೀರಂಗಪ್ಪ ಕೆಳಯಲ್ಲಿ ಇಲ್ಲಿ ಕಳ್ಳಂಬೆಳ್ಳ ಸ್ಟೇಷನನ್ನು ಮಾಡಿದ್ದು. ಆವಾಗ ಮಾಡಿದಾಗ ಅದು ದೊಡ್ಡ ಕೆಲಸ ಅಂತಿದ್ರು. ಅದು 4 ಅದು ಓವರ್ಲೋಡ್ ಆಗಿ ಎಲ್ಲೂ ಕರೆಂಟೇ ಬರ್ತಿರಲ್ಲ, ಆ ಮಟ್ಟಕ್ಕೆ ಆಗೋಗಿತ್ತು. ಈಗ ಅಲ್ಲಿ 2 ಸಬ್ಸ್ಟೇಷನ್ ಬಂದಿದ್ದರಿಂದ ಇವತ್ತು ಕರೆಂಟಿನ ಸಮಸ್ಯೆ ಬಗೆಹರಿದಿದೆ. ಅದರ ಜೊತೆಯಲ್ಲಿ ನಾನು ಏನು ಮಾಡಿದೆ, ಇಂಡಸ್ಟ್ರೀಸಿಗೆ ಒಂದು ಸ್ಟೇಷನ್ನ ಮಾಡಿದೆ. ಮಾಡಿ ಅದು ಹೆಚ್ಚು ಕಡಿಮೆ ಎಷ್ಟು ಅದಕ್ಕೆ ಅಮೌಂಟ್ ಖರ್ಚಾಗಿರೋದು ಹನುಮಂತರಾಯ್?
12 ಕೋಟಿ.
12 ಕೋಟಿನೋ 22 ಕೋಟಿನೋ? 12 ಕೋಟಿ. ಅದು ಆ ಸ್ಟೇಷನ್ ಆದಮೇಲೆ ಈಗ ಕೈಗಾರಿಕೆಗರೆಲ್ಲರಿಗೂ ಕೂಡ ವಿಶ್ವಾಸ ಬಂದಿದೆ. ಯಾಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಾನು ಹಿಂದೆ ಜಿಲ್ಲಾ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ತುಮಕೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೈಗಾರಿಕೆಗಳು ಬರೋದಕ್ಕೆ ಏನೆಲ್ಲ ಬಾಧಕ ಆಗಿತ್ತು, ಏನೆಲ್ಲ ತೊಂದರೆ ಇತ್ತು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ಅಲ್ಲೇ ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡುವಾಗ ನನಗೆ ಆಗಿದ್ದಂಥ ಅನುಭವದ ಹಿನ್ನೆಲೆಯಲ್ಲಿ ಅದನ್ನು ನಾವು ಸಿರಾಕ್ಕೆ ಅದರ ಯಾವುದೇ ರೀತಿಯ ಅನುಭವವನ್ನು ಬಳಸ್ಕೊಂಡು ಮೂಲಭೂತವಾದಂಥ ಸೌಕರ್ಯಗಳನ್ನ ಕೊಡುವಂಥ ಕೆಲಸವನ್ನು ಮಾಡಿದೆ. ಬಹುಶಃ 220 kV station ಮತ್ತು 4 ಸಬ್ಸ್ಟೇಷನ್ ಬರದಲೇ ಇದ್ದಿದ್ರೆ ಬಹುಶಃ ನಮ್ಮ ಕೈಗಾರಿಕೆಗಳು ಕೂಡ ಬರೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇವತ್ತು ಕೂಡ ತುಮಕೂರಿನಲ್ಲಿ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಅಲ್ಲಿ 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 ಅಲ್ಲಿನ ಭಾಗದ ಅಧಿಕಾರಿಗಳೆಲ್ಲರೂ ಕೂಡ ನೀವು ಬರಬೇಕು, ಸಲಹೆ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದು ಬೇರೆ ಪ್ರಶ್ನೆ, ಅದು ಹೋಗೋಣ ಕೊಡೋಣ ಬೇರೆ ಬೇರೆ ಪ್ರಶ್ನೆ. ಎಲ್ಲಾದರೂ ಕೂಡ ಕೈಗಾರಿಕೆಗಳು ಬರಬೇಕು. ಕೈಗಾರಿಕೆಗಳು ಬರಬೇಕು ಅಂತಂದಾಗ ಒಂದು ನೀವು ಅರ್ಥ ಮಾಡ್ಕೋಬೇಕು, ಇದು ಇವತ್ತು ಸಿರಾ ಇರ್ತಕ್ಕಂಥದ್ದು ಇವತ್ತು ಬೆಂಗಳೂರು ಚೆನ್ನೈ ಕಾರಿಡಾರಲ್ಲೂ ಸಿರಾ ಸೇರಿದೆ.
ಬೆಂಗಳೂರು ಬೊಂಬಾಯಿ ಕಾರಿಡಾರಲ್ಲೂ ಸಿರಾ ಸೇರಿದೆ, ಬೆಂಗಳೂರು ಬೀದರ್ನ ಕಾರಿಡಾರಲ್ಲೂ ಕೂಡ ಸಿರಾ ಸೇರಿದೆ. ಮೂರು ಕಾರಿಡಾರ್ಗಳು ಇಲ್ಲಿ ಪಾಸ್ ಆಗ್ತವೆ ಅಂತ ಹೇಳಿದ್ರೆ ಅದಕ್ಕೆ ದೊಡ್ಡ ಹಣವನ್ನು ಬರೋದಕ್ಕೆ ಶುರು ಆಗ್ತದೆ, ಮೂಲಭೂತ ಸೌಕರ್ಯಗಳು ಬರೋದಕ್ಕೆ ಸಾಧ್ಯ ಆಗ್ತದೆ, ಕೈಗಾರಿಕೆಗಳು ಬರೋದಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೆ ಈಗಾಗಲೇ ಕೈಗಾರಿಕೆಗಳು ಸುಮಾರು 1,000ಕ್ಕೂ ಎಕರೆಗೂ ಹೆಚ್ಚು ಜಮೀನನ್ನು ಕೊಟ್ಟು ಎಲ್ಲದೂ ಕೂಡ ಖಾಲಿಯಾಗಿದೆ, ಸೈಟ್ಗಳು ಇಲ್ಲದೆ ಇಲ್ಲದೆ ಅಂತಕ್ಕಂಥದ್ದು. ಈಗ ಈ ರೀತಿಯಾಗಿ ಕೈಗಾರಿಕೆಗಳು ಬರೋದಕ್ಕೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥದ್ದು ಇವತ್ತು ಪವರ್ದು. ಆ ಕಾರಣಕ್ಕೋಸ್ಕರ ಇವತ್ತು ನಾನು ಯಾವ ಹಿನ್ನೆಲೆಯಲ್ಲಿ ಇವತ್ತು ಸೌಲಭ್ಯಗಳು ಬರ್ತಾ ಇದೆ ಅನ್ನೋದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ವಿದ್ಯುತ್ತಿನ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥ.